ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಪ್ರತಿಮಾ ಭಟ್. ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿಯ ಅಕ್ರಮ ಪ್ರಕರಣ ಏನಾಗಿದೆ? ಈ ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನ ಖಚಿತ. ಯಾವುದೇ ಕ್ಷಣದಲ್ಲೂ ಸಚಿವ ನಾಗೇಂದ್ರ ರಾಜೀನಾಮೆ. ನಾಗೇಂದ್ರ ರಾಜೀನಾಮೆಯನ್ನ ಖಚಿತಪಡಿಸಿದ್ದಾರೆ ಡಿಕೆಶಿ. ನಾಗೇಂದ್ರ ರಾಜೀನಾಮೆಗೆ ಬಿಜೆಪಿ ಪಟ್ಟು ಹಿಡಿದಿತ್ತು. ಹೀಗಾಗಿ ಮುಜುಗರ ತಪ್ಪಿಸಿಕೊಳ್ಳೋದಕ್ಕೆ ಸಚಿವ ನಾಗೇಂದ್ರ ರಾಜೀನಾಮೆ ಫಿಕ್ಸ್ ಆಗಿದೆ. ಈ ವಿಷಯ ಖಚಿತಪಡಿಸ್ತಾ ಇದ್ದಾರೆ ಡಿಕೆಶಿ. ನೂರ ಎಂಬತ್ತೇಳು ಕೋಟಿ ಅಕ್ರಮ ಪ್ರಕರಣದಲ್ಲಿ ಈ ಪ್ರಕರಣ ಹೊರಬಂದಿದ್ದೇ ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ್ರು, ಡೆತ್ ನೋಟ್ ಬರೆದಿಟ್ರು. ಆ ಡೆತ್ ನೋಟ್ನಲ್ಲಿ ಸಚಿವರನ್ನ ಉಲ್ಲೇಖಿಸಿದ್ದಾರೆ. ಜೊತೆಗೆ ಈಗಾಗಲೇ ಅಧಿಕಾರಿಗಳನ್ನೇನು ವಿಚಾರಣೆ ಪಡಿಸಲಾಯಿತು, ಆ ಅಧಿಕಾರಿಗಳು ಕೂಡ ಸಚಿವರ ಹೆಸರನ್ನ ಹೇಳಿದಂತಹ ಹಿನ್ನೆಲೆಯಲ್ಲಿ ತೀವ್ರ ಮುಜುಗರಕ್ಕೊಳಗಾಗಿತ್ತು ಕಾಂಗ್ರೆಸ್ ಸರ್ಕಾರ. ಈಗ ಸಿಬಿಐ ಕೂಡ ಎಂಟ್ರಿ ಆದಂತಹ ಹಿನ್ನೆಲೆ ಮತ್ತಷ್ಟು ಮುಜುಗರ ಆಗೋದನ್ನ ತಪ್ಪಿಸೋದಕ್ಕೆ ಸಚಿವ ನಾಗೇಂದ್ರ ರಾಜೀನಾಮೆ ಫಿಕ್ಸ್ ಆಗಿದೆ. ವಿಪಕ್ಷ ಬಿಜೆಪಿ ಕೂಡ ನಾಗೇಂದ್ರ ರಾಜೀನಾಮೆಗೆ ಪಟ್ಟು ಹಿಡಿದಿದೆ. ಹಾಗಿದ್ರೆ ಸಚಿವ ಸ್ಥಾನಕ್ಕೆ ನಾಗೇಂದ್ರ ಇಂದೇ ರಾಜೀನಾಮೆ ಕೊಡ್ತಾರ? ನಾಗೇಂದ್ರ ರಾಜೀನಾಮೆಯ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇವತ್ತು ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬಹುದು ಅಂದ್ರು ಡಿಕೆಶಿ. ಸಿಎಂ ಹೈಕಮಾಂಡ್ ಜೊತೆ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ತಾರೆ. ನಾಗೇಂದ್ರ ಅಕ್ರಮದಲ್ಲಿ ಭಾಗಿಯಾಗಿಲ್ಲ, ಆದ್ರೆ ಪಕ್ಷ ಮತ್ತು ಸರ್ಕಾರದ ಘನತೆಗೆ ಧಕ್ಕೆ ಬರಬಾರದು ಅಂತ ರಾಜೀನಾಮೆಗೆ ನಿರ್ಧರಿಸಿದ್ದಾರೆ ಅಂತ ಹೇಳೋ ಮೂಲಕ ರಾಜೀನಾಮೆಯ ಸುಳಿವನ್ನ ಕೊಡ್ತಾ ಇದ್ದಾರೆ. ಸ್ವಯಂ ಪ್ರೇರಿತರಾಗಿ ನಾಗೇಂದ್ರ ರಾಜೀನಾಮೆಗೆ ಮುಂದಾಗಿದ್ದಾರೆ. ಹೀಗಂತ ನಾಗೇಂದ್ರ ರಾಜೀನಾಮೆ ಬಗ್ಗೆ ಡಿಸಿಎಂ ಡಿಕೆಶಿ ಸ್ಪಷ್ಟನೆ.
There is no need of anyone demanding. We know, uh, we just discussed with the Honorable Minister, myself, Chief Minister and the Home Minister. The Minister has assured that he is not involved in anything, but in the interest of the party, uh, in the interest of the government, he doesn't want to embarrass the party.
Okay. Hmm.
He himself has offered to resign from the uh, ministership. I think today he will do that job.
And that will be accepted, sir, by the government?
And the, the Chief Minister has to discuss with the party high command and he will take a call. Uh, there is no need of anyone demanding. We know, uh, we just discussed with the Honorable Minister, myself, Chief Minister and the Home Minister. The Minister has assured that he is not involved in anything, but in the interest of the party, uh, in the interest of the government, he doesn't want to embarrass the party.
Okay. Hmm.
He himself has offered to resign from the uh, ministership. I think.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಾರುತೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ವಾಲ್ಮೀಕಿ ನಿಗಮದ ಈ ಅವ್ಯವಹಾರ ಪ್ರಕರಣದಲ್ಲಿ ಸಚಿವರ ರಾಜೀನಾಮೆ ಯಾವಾಗ ಅನ್ನೋದನ್ನ ಬಿಜೆಪಿ ಒತ್ತಾಯಿಸ್ತಾ ಇತ್ತು. ಕೊನೆಗೂ ಹಾಗಿದ್ರೆ ಆ ಕ್ಷಣ ಬಂದಿದೆ ಅಂತ ಅನ್ಸುತ್ತಾ? ಡಿ ಕೆ she ಅವರ ಹೇಳಿಕೆ ಏನಿದೆ, ನಾಗೇಂದ್ರ ರಾಜೀನಾಮೆಯ ಸುಳಿವು ಕೊಡ್ತಾ ಇದೆ, ಇವತ್ತೇ ಅದು ಸಾಧ್ಯ ಆಗುತ್ತಾ ಹೇಗೆ?
ಪ್ರತಿಮಾ, ಈಗ ಡಿ ಸಿ ಎಂ ಹೇಳೋ ಪ್ರಕಾರ ನಾಗೇಂದ್ರ ಅವರ ರಾಜೀನಾಮೆ ಖಚಿತ ಅನ್ನೋದಂತೂ ಸ್ಪಷ್ಟ. ಅವರು ಇವತ್ತೇ ಕೊಡ್ತಾರೋ ನಾಳೆ ಕೊಡ್ತಾರೋ ಅನ್ನೋದನ್ನ ನಾಗೇಂದ್ರ ತೀರ್ಮಾನ ಮಾಡ್ತಾರೆ. ನಿನ್ನೆ ರಾತ್ರಿ ನಡೆದಂಥ ಸಭೆಯಲ್ಲೂ ಕೂಡ ಈ ಬಗ್ಗೆ ಚರ್ಚೆಯಾಗಿ ಒಂದು ಸೂಚನೆಯನ್ನಂತೂ ಕೊಡಲಾಗಿತ್ತು. ಸೊ ನಿನ್ನೆ ರಾತ್ರಿ ನಡೆದಂಥ ಸಭೆಯಲ್ಲಿ ಡಿ ಸಿ ಎಂ ಇದ್ರು, ಹೋಮ್ ಮಿನಿಸ್ಟರ್ ಇದ್ರು, ಸಿ ಎಂ ಕೂಡ ಇದ್ರು. ಸೊ ಸಭೆಯಲ್ಲಿ ಅಂತಿಮವಾಗಿ ಈ ರೀತಿಯಾದಂಥ ಪರಿಸ್ಥಿತಿ ಇದೆ ಅನ್ನೋದನ್ನು ಕೂಡ ಮುಖ್ಯಮಂತ್ರಿಗಳು ವಿವರಿಸಿದ್ರು. ಕಾರಣ ಏನು ಅಂದ್ರೆ ಪ್ರತಿಮಾ, ಎರಡು ರೀತಿಯಾಗಿ ಸರ್ಕಾರಕ್ಕೆ ಒಂದು ರೀತಿ ಸಂಕಷ್ಟ. ಒಂದ್ ಕಡೆ ವಿಪಕ್ಷಗಳು ಬಹಳ ತೀವ್ರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತು ಪಾದಯಾತ್ರೆ ಮಾಡಿ ರಾಜಭವನಕ್ಕೂ ಕೂಡ ತಲುಪಿ ನಾಗೇಂದ್ರ ಅವರ ತಲೆದಂಡ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾನೂನಾತ್ಮಕವಾಗಿಯೂ ಕೂಡ ಸಿ ಬಿ I ಈಗಾಗಲೇ ಎಫ್ I R ಅನ್ನು ಕೂಡ ದಾಖಲಿಸಿಕೊಂಡು ಈ ಕೇಸ್ಗೆ ಎಂಟ್ರಿ ಆಗಿದೆ. ನಾಳೆ ರಾಜ್ಯ ಸರ್ಕಾರಕ್ಕೆ ಈ ಇಡೀ ಕೇಸನ್ನ ಹ್ಯಾಂಡ್ ಓವರ್ ಮಾಡಿ ಅಂತೇಳಿ ಅವರು ಕೂಡ ಕಾನೂನಾತ್ಮಕವಾದಂಥ ಪ್ರಕ್ರಿಯೆಗಳನ್ನ ಶುರು ಮಾಡ್ತಾರೆ. ಇಂಥ ಸಂದರ್ಭಗಳಲ್ಲಿ ಅದು ಸಿ ಬಿ I entry ಆಗಿ ನಾಗೇಂದ್ರ ಅವರಿಗೆ ನೋಟಿಸ್ ಕೊಟ್ಟು ಅವ್ರನ್ನೇನಾದ್ರು ವಿಚಾರಣೆಗೆ ಕರೆದು ಈ ಎಲ್ಲ ಮುಜುಗರಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಎದುರಾಗಿತ್ತು. ಸೊ ಆ ಕಾರಣಕ್ಕಾಗಿ ನಾಗೇಂದ್ರ ಅವರ ರಾಜೀನಾಮೆ ಕಾಂಗ್ರೆಸ್ ಪಡೆಯುವ ಅಂದ್ರೆ ಸರ್ಕಾರ ಪಡೆಯುವಂಥದ್ದು ಅನಿವಾರ್ಯ ಆಗಿತ್ತು. ಸೊ ಆ ಕಾರಣಕ್ಕಾಗಿ ನಿನ್ನೆ ನಡೆದ ಸಭೆಯಲ್ಲೂ ಕೂಡ ನಾಗೇಂದ್ರ ಅವರಿಗೆ ಬಹಳ ಕ್ಲಿಯರ್ ಆಗಿ ಸೂಚನೆ ಕೊಡಲಾಗಿತ್ತು. ಈಗ ಡಿ ಸಿ ಎಂ ಕೂಡ ಅದನ್ನ <clears throat> ಮತ್ತಷ್ಟು ದೃಢೀಕರಿಸ್ತಾ ಇದ್ದಾರೆ. ಯಾವಾಗ ರಾಜೀನಾಮೆ ಅಂತ ಕೇಳಿದ ಸಂದರ್ಭದಲ್ಲಿ ಬಹುಶಃ ಇವತ್ತು ರಾಜೀನಾಮೆ ಕೊಡಬಹುದು. ನಿನ್ನೆ ಡಿಸ್ಕಸ್ ಆಗಿರೋ ಪ್ರಕಾರ, ಅಂದ್ರೆ ನಿನ್ನೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಆಗಿರ್ತಕ್ಕಂಥ ಚರ್ಚೆ ಪ್ರಕಾರ ನಾಗೇಂದ್ರ ಅವರ ಪಾತ್ರ ಈ ಪ್ರಕರಣದಲ್ಲಿ ಏನೂ ಇಲ್ಲ. ಆದರೆ ಪಕ್ಷ ಮತ್ತು ಸರ್ಕಾರಕ್ಕೆ <clears throat> ಯಾವುದೇ ರೀತಿಯಾದಂತಹ ಕೆಟ್ಟ ಹೆಸರು ಬರಬಾರ್ದು ಅನ್ನುವ ಕಾರಣಕ್ಕಾಗಿ ನಾಗೇಂದ್ರ ಅವರು ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾತನ್ನ ಡಿ ಸಿ ಎಂ ಅವರು ಹೇಳ್ತಿದ್ದಾರೆ.
ಅಂದ್ರೆ ಮಾರುತೇಶ್, ಇಲ್ಲಿ ಇಲ್ಲಿ ಈ ಈ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಏನಿದೆ ಅಂದ್ರೆ ಸ್ವಯಂ ಪ್ರೇರಿತವಾಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ.
ಇಲ್ಲಿಯ ತನಕ
ಅಂದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ ಅಥವಾ ಸಿಎಂ ರಾಜೀನಾಮೆನ ಕೇಳಿದ್ದೇ ಆದಲ್ಲಿ ಅದು ಮತ್ತಷ್ಟು ಮುಜುಗರಕ್ಕೆ ಕಾರಣ ಆಗುತ್ತೆ, ಎಲ್ಲೋ ತಪ್ಪು ಮಾಡಿದ್ದಾರೆ ಅನ್ನೋದು ಒಪ್ಕೊಂಡಂತಾಗತ್ತೆ. ಹಾಗಾಗಿ ಅವರೇ ರಾಜೀನಾಮೆ ಕೊಟ್ರು ಅನ್ನುವಂತೆ ಈಗ ಸರ್ಕಾರ ಆ ಅಂಥದ್ದೊಂದು ಚಿತ್ರಣ ಸೃಷ್ಟಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ನೋಡ್ತಾ ಇದ್ರೆ ಬೆಳವಣಿಗೆಯನ್ನ.
ಪ್ರತಿಮಾ, ನಾಗೇಂದ್ರ ಅವರಿಗೆ ಇಲ್ಲಿಯ ತನಕ ರಾಜೀನಾಮೆ ಕೊಡುವಂತಹ ಯಾವುದೇ ಮನಸ್ಥಿತಿಯಲ್ಲಿ ಇದ್ದಂಗೆ ಇಲ್ಲ. ಅವರು ಮುಂದುವರಿಬೇಕು ಅನ್ನುವಂಥ ಅಭಿಲಾಷೆಯಲ್ಲೇ ಇದ್ದಾರೆ. ಆ ಕಾರಣಕ್ಕಾಗಿ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿ ಸಂ ಸಚಿವ ಸಂಪುಟದಲ್ಲೇ ಉಳಿಯುವಂಥ ಪ್ರಯತ್ನಗಳನ್ನು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಮುಂದುವರಿಸಿದ್ದಾರೆ. ಆದರೆ ಸರ್ಕಾರಕ್ಕೆ ಅವರ ರಾಜೀನಾಮೆ ಪಡೆಯುವಂಥದ್ದು ಅನಿವಾರ್ಯ ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಈಗ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ, ಸ್ವಯಂ ಪ್ರೇರಿತವಾಗಿ ಸರ್ಕಾರಕ್ಕೆ ಯಾವುದೇ ಕೆಟ್ಟ ಹೆಸರು ಬರಬಾರ್ದು, ಸರ್ಕಾರಕ್ಕೂ ಮತ್ತು ಪಕ್ಷದ ಗೌರವವನ್ನು ಉಳಿಸುವ ಸಲುವಾಗಿ ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ಸಲ್ಲಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಮಾಧ್ಯಮಗಳ ಮುಂದೆ ಹೇಳೋದಕ್ಕಷ್ಟೇ ಚೆನ್ನಾಗಿರುತ್ತೆ, ಆದರೆ ಪರಿಸ್ಥಿತಿಯೇ ಬೇರೆ ಇದೆ.
ಸಿ ಬಿ I entry ಆಗಿರುವಂಥ ವಿಚಾರ ಇರ್ಬೋದು ಮತ್ತು ಪರಿಶಿಷ್ಟರ ಹಣವನ್ನ ಈ ತರ ಲಪಟಾಯಿಸಿರುವಂಥದ್ದು ಇರೋದಿಲ್ಲ, ಇದನ್ನ ಯಾರು ಕೂಡ ಸಮಾಜದಲ್ಲಿ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಇನ್ನಷ್ಟು ತೀವ್ರ ಆಗುತ್ತೆ ಅನ್ನುವಂಥ ಅರಿವು ಕೂಡ ಇದೆ. ಮತ್ತೊಂದು ಕಡೆ ಎನ್ ಆರ್ ರಮೇಶ್ ಇದು ಇಡಿ ತನಿಖೆ ಮಾಡಬಹುದಾದಂಥ ಪ್ರಕರಣ ಅಂತೇಳಿ ಅವರು ಒಂದು ಖಾಸಗಿ ದೂರನ್ನು ಕೂಡ ಇಡಿಗೆ ದಾಖಲು ಮಾಡಿದ್ದಾರೆ. ಒಂದ್ ಕಡೆ ಸಿ ಬಿ ಐ, ಮತ್ತೊಂದು ಕಡೆ ಇಡಿ, ಇನ್ನೊಂದು ಕಡೆ ವಿರೋಧ ಪಕ್ಷಗಳ ಬಹಳ ಗಂಭೀರವಾದಂಥ ಹೋರಾಟ. ಇಂಥ ಪರಿಸ್ಥಿತಿಯಲ್ಲಿ ರಾಜೀನಾಮೆ ಪಡೆಯದೇ ಇದ್ರೆ ಅದು ಸರ್ಕಾರಕ್ಕೆ ಕಂಟಕ ಆಗಬಹುದು ಅನ್ನುವಂಥದ್ದು ಕೂಡ ಮುಖ್ಯಮಂತ್ರಿಗಳಿಗೆ ಅರಿವಿತ್ತು. ಆ ಕಾರಣಕ್ಕಾಗಿಯೇ ರಾಜೀನಾಮೆಗೆ ರಾಜೀನಾಮೆಯನ್ನ ಕೊಡಿ ಅನ್ನುವಂಥ ಸೂಚನೆಯನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಆದರೆ ಬಹಿರಂಗವಾಗಿ ಹೇಳಲೇಬೇಕಾದಂಥ ಪರಿಸ್ಥಿತಿ ಆಡಳಿತಾರೂಢ ಕಾಂಗ್ರೆಸ್ಗೆ ಇದೆ. ಹಾಗಾಗಿನೇ ಸ್ವಯಂ ಪ್ರೇರಿತ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ವಾಸ್ತವವಾಗಿ ನೋಡಿದಂಥ ಸಂದರ್ಭದಲ್ಲಿ ಸರ್ಕಾರ ತನಿಖೆಯ ಮುಜುಗರ ಮತ್ತು ತನಿಖೆಯ ಬಿಸಿಯನ್ನ ಒಂದು ಹಂತಕ್ಕೆ ಕಡಿಮೆ ಮಾಡುವಂತಹ ನಿಟ್ಟಿನಲ್ಲಿ ರಾಜೀನಾಮೆಯ ಪಡೆಯುವಂತ ಪರಿಸ್ಥಿತಿಯಲ್ಲಿ ಸರ್ಕಾರ ಇದೆ. ಆ ಕಾರಣಕ್ಕಾಗಿ ರಾಜೀನಾಮೆ ಕೊಡಿ ಅನ್ನುವಂಥ ಸೂಚನೆಯನ್ನು ಕೂಡ ಸಿದ್ದರಾಮಯ್ಯನವರು ಕೊಟ್ಟಿರುವಂಥದ್ದು.
Right,
Pratima.
thank you so much Marutesh ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.